ಉಬ್ರೊಟ್ಟಿ ಮಾಡ್ತಾಯಿದ್ದೀನಿ. ಉಬ್ರೊಟ್ಟಿಗೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿಗೆ ಒಂಚೂರು ಉಪ್ಪು ಹಾಕಿಬಿಟ್ಟು ಕುದಿಯೋ ನೀರು ಹಾಕಿ ಇಟ್ಟಿದ್ದೀನಿ, ಮುಚ್ಚಿಟ್ಟಿದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಲೋಟ ಕುದಿಯೋ ನೀರನ್ನು ಹಾಕಿ ಮುಚ್ಚಿಟ್ಟಿದ್ದೀನಿ. ಇದೊಂದು ಕಾಲು ಗಂಟೆ ಆಗಲಿ, ಆಮೇಲೆ ಕಲಿಸ್ಕೋಬೇಕು. ಉಬ್ರೊಟ್ಟಿಗೆ ಬಿಸಿ ನೀರು ಕುದ್ದಾರ ಕುದ್ದಿರೋ ನೀರು ಹಾಕಿದ್ದೆ, ಇವಾಗ ಕಲಿಸ್ಕೊತಾ ಇದ್ದೀನಿ. ಒಂಚೂರು ಕಡಿಮೆ ಆಯಿತು ನೀರು ಅನ್ಸಿದ್ರೆ ತಣ್ಣೀರು ಹಾಕ್ಕೋಬೋದು, ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೋದು. ಈ ಥರ ಕಲಿಸ್ಕೋಬೇಕು. ಅತಿ ಗಟ್ಟಿಯಾಗೂ ಕಲಿಸ್ಕೋಬಾರ್ದು, ತೆಳ್ಳಗೂ ಕಲಿಸ್ಕೋಬಾರ್ದು, ಈ ಥರ ಇರಬೇಕು. ಚೆನ್ನಾಗಿ ನಾದ್ಕೋಬೇಕು. ನಾದ್ಬಿಟ್ಟು ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡ್ಕೊಂಡು ಅರಿಯೋಕ್ಕಾದ್ರೂ ಅರಿಬೋದು, ತಟ್ಟಕ್ಕಾದ್ರೂ ತಟ್ಬೋದು. ಅರ್ದು ತೋರಿಸ್ತೀನಿ. ಚೆನ್ನಾಗಿ ನಾದ್ಕೊಳ್ಳಿಲ್ಲ ಅಂದರೆ ಸೈಡೆಲ್ಲ ಒಡೆಯುತ್ತೆ ತಟ್ಟೋವಾಗ ಅಥವಾ ಅರಿಯೋವಾಗ. ಇಷ್ಟು ದಪ್ಪ ತೊಗೊಂಡು ಉಂಡೆ ಮಾಡ್ಕೋಬೇಕು. ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಇದ್ರ ಮೇಲೂ ಅಕ್ಕಿ ಹಿಟ್ಟು ಹಾಕೋಬೇಕು, ಇಲ್ಲಾಂದ್ರೆ ಅಂಟ್ಕೊಳ್ಳುತ್ತೆ. ಈ ಥರ ಹರ್ಕೊಂಡ್ರೆ ತೆಳ್ಳಗೆ ಬರುತ್ತೆ.
ತವೆ ಮೇಲೆ ಹಾಕಬೇಕು ರೊಟ್ಟಿನ. ಇದು ಎರಡು ಕಡೆನೂ ಬೇಯಿಸಬೇಕು. ಚೆನ್ನಾಗಿ ಬೇಯಿಸ್ಬಿಟ್ಟು ಆಮೇಲೆ ಉರಿಲಿ ಹಾಕೋದು ಈ ರೊಟ್ಟಿನ, ಉಬ್ಬಿಸ್ಬೇಕು. ಮೊಗ್ಸ್ತಾ ಇದ್ದೀನಿ. ಇವಾಗ ಉರಿ ಮೇಲೆ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ. ಇನ್ನೊಂದು ರೊಟ್ಟಿ ತವೆ ಮೇಲೆ ಹಾಕಬೇಕು ಅಂದರೆ ಒಂದು ಬಟ್ಟೆಲಿ ಇದನ್ನು ಒರೆಸ್ಕೊಂಡು ಬಿಡಬೇಕು. ಇಲ್ಲ ಅಂದರೆ ಇನ್ನೊಂದು ರೊಟ್ಟಿ ಮಾಡಿದ್ರೆ ಯೆಲ್ಲೋ ಕಲರ್ ಬಂದುಬಿಡುತ್ತೆ, ಅದು ಅಕ್ಕಿ ಹಿಟ್ಟೆಲ್ಲ ಉದುರಿರುತ್ತಲ್ಲ, ಅದರಿಂದ ಒಂದು ಬಟ್ಟೆ ಇಟ್ಕೊಂಡು ಒರೆಸ್ಕೊಂಡು ಬಿಡಬೇಕು. ಉಬ್ರೊಟ್ಟಿ ರೆಡಿ ಆಯಿತು. ಇದನ್ನು ಗ್ರೇವಿಗಾದರೂ ನೆಂಚ್ಕೊಂಡು ತಿನ್ಬೋದು, ಇಲ್ಲ ಚಟ್ನಿ, ಹುರಿದಿರೋ ಚಟ್ನಿ, ಕಡಲೆಬೇಳೆ ಅದನ್ನೆಲ್ಲ ಹೆಸರು ಉದ್ದಿನಬೇಳೆ ಎಲ್ಲ ಹುರಿದಿರೋ ಚಟ್ನಿ ಅಥವಾ ಹಸಿ ಚಟ್ನಿ, ಯಾ ಬೆಣ್ಣೆ, ತುಪ್ಪ ಯಾವುದ್ರಲ್ಲಾದರೂ ನೆಂಚ್ಕೊಂಡು ತಿನ್ಬೋದು. ಇದು ನೀವು ಒಮ್ಮೆ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you.